ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಬಹಳ ವೈಭವದಿಂದ ದಸರಾ ಆಚರಣೆ ಸಾಗ್ತಾ ಇದೆ. ಹಾಗಾಗಿ ಮೈಸೂರು ದಸರಾದ ವಿಶ್ವವಿಖ್ಯಾತ ಅಂತ ಹೇಳಿ ನಾವು ದಸರಾವನ್ನ ಏನ್ ಕರಿತೀವಿ, ಆ ಒಂದು ದಸರಾ ಸಂಭ್ರಮಾಚರಣೆಯಲ್ಲಿ ವಿಜಯದಶಮಿಯು ಕೂಡ ಪ್ರಮುಖ ಅಂಗವಾಗುತ್ತೆ. ಹಾಗಾಗಿ ವಿಜಯದಶಮಿಯ ಮಹತ್ವ ಏನು, ಹಾಗೆ ಮೈಸೂರು ದಸರಾಗೆ ಇರುವಂತಹ ಐತಿಹಾಸಿಕ ಹಿನ್ನೆಲೆ ಏನು ಅನ್ನೋದರ ಕುರಿತಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಈ ಕುರಿತು ತಿಳಿಸಿಕೊಡಲು ಪ್ರಖ್ಯಾತ ಜ್ಯೋತಿಷಿಗಳು ಮತ್ತು ಮಾಂತ್ರಿಕರಾದ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿ ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರುಗಳೇ, ಹೇಳ್ತಾ ಇದ್ದೆ, ವಿಶ್ವವಿಖ್ಯಾತ ಮೈಸೂರಿನಲ್ಲಿ ನಾಡಹಬ್ಬ ದಸರಾ ಬಹಳ ವೈಭವದಿಂದ ವಿಜೃಂಭಣೆಯಿಂದ ಸಾಗ್ತಾ ಇದೆ. ಹಾಗಾಗಿ ಮೈಸೂರು ದಸರಾಗೆ ಇರುವಂತಹ ಐತಿಹಾಸಿಕ ಹಿನ್ನೆಲೆಯನ್ನ ತಿಳಿಸ್ತಾ ಹೋಗೋದಾದ್ರೆ.
ಈ ದಸರಾ ಅನ್ನುವಂಥದ್ದು ವಿಶೇಷವಾಗಿ ಪಾರ್ವತಿ ದೇವಿಯ ಹಾಗೂ ದುರ್ಗಾ ಪರಮೇಶ್ವರಿ ಎಲ್ಲ ಒಂದೇ ಸ್ವರೂಪ. ಆ ಸ್ವರೂಪದ ಒಂಬತ್ತು ಸ್ವರೂಪಗಳನ್ನು ಒಂಬತ್ತು ದಿನ ಆರಾಧನೆ ಮಾಡುವಂಥದ್ದು. ಮಹಿಷಾಸುರನನ್ನು ಕೊಂದಂಥ ಕಾರಣದಿಂದ ಒಂಬತ್ತು ದಿನ ನವರಾತ್ರಿಗಳು ಆಚರಣೆ ಮಾಡುವಂಥ ಆಚರಣೆ ಅನ್ನುವಂಥದ್ದು ನಮ್ಮಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಬಂತು. ಈ ಹಿಂದೆ ಶ್ರೀರಂಗಪಟ್ಟಣದಲ್ಲಿ ರಾಜಧಾನಿಯಾಗಿದ್ದಾಗ ಅಲ್ಲಿ ವಿಶೇಷವಾಗಿ ಆರಾಧನೆಗಳನ್ನು ಮಾಡ್ತಾಯಿದ್ರು. ತದನಂತರದಲ್ಲಿ ಮೈಸೂರನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಹೋದಾಗ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಎಲ್ಲ ಪ್ರತಿಭೆಗಳನ್ನು, ಅರ್ಥಾತ್ ಕುಸ್ತಿ ಇರಬಹುದು ಅಥವಾ ಕಾಳಗ ಇರಬಹುದು ಅಥವಾ ಯಾವುದೇ ರೀತಿಯಾಗಿರುವಂತಹ ಸಾಂಸ್ಕೃತಿಕ ಕ್ರೀಡೆಗಳು ಅಥವಾ ಪ್ರದರ್ಶನಗಳಾಗಿರಬಹುದು ಅಥವಾ ಆ ಒಂದು ಪ್ರಾಂತ್ಯದಲ್ಲಿ ಬೆಳೆದಂಥ ವಸ್ತುಗಳನ್ನಾಗಿರಬಹುದು, ಅವೆಲ್ಲವನ್ನು ತಂದು ಅಲ್ಲಿ ಪ್ರದರ್ಶನಕ್ಕಾಗಿರಬಹುದು, ಮಾರಾಟಕ್ಕಾಗಿರಬಹುದು ಅಥವಾ ಸ್ಪರ್ಧೆಗಳನ್ನು ಇಡ್ತಾಯಿದ್ರು. ಹಾಗಾಗಿ ಈ ವಿಶ್ವವಿಖ್ಯಾತ ಅನ್ನುವಂಥದ್ದು ಯಾಕೆ ಅಂತ ಕೇಳಿದರೆ, ಇಡೀ ಕರ್ನಾಟಕದಲ್ಲಿ ನಮಗೆ ಸಂಸ್ಥಾನದಲ್ಲಿ ಆಚರಣೆ ಸಿಗುವಂಥದ್ದು ಅದು ರಾಜಮನೆತನ ಅಂತ ಹೇಳಿದರೆ ಅದು ಮೈಸೂರು ಮಾತ್ರ.
ಹೌದು
ಹಾಗಾಗಿ ಮೈಸೂರಿನಲ್ಲಿ ಏನು ಅಂತ ಕೇಳಿದರೆ ದಸರಾ ಅತ್ಯಂತ ವಿಜೃಂಭಣೆಯಿಂದ ಮೈಸೂರು ಮಹಾರಾಜರ ಮನೆಯಲ್ಲಿ ವಿಶೇಷವಾಗಿ ಸಾಂಸ್ಕೃ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ಪ್ರಾಧಾನ್ಯತೆ ಇಲ್ಲ ಅಂತಾದರೂ ಅಲ್ಲಿ ದಸರಾ ಆಚರಣೆಯನ್ನು ಒಂಬತ್ತು ಹತ್ತು ದಿನಗಳು ಸಮೇತ ವಿಶೇಷವಾಗಿ ಆಚರಣೆಗಳನ್ನು ಮಾಡ್ತಾರೆ. ಇನ್ನು ಸರ್ಕಾರದ ವತಿಯಿಂದ ಅಲ್ಲಿ ನಡೆಯುವಂಥ ಎಲ್ಲ ವಿಚಾರಗಳಿಗೂ ಸಮೇತ ಪ್ರೋತ್ಸಾಹಾದಿಗಳನ್ನು ಕೊಡುವಂಥದ್ದು, ಇವೆಲ್ಲವನ್ನು ನಾವು ಕಂಡಿರುವಂಥ ವಿಷಯ.
ಹೌದು
ಹಾಗಾಗಿ ಇಡೀ ಕರ್ನಾಟಕ ಅಂತಲ್ಲ, ಬೇರೆ ಯಾವುದೇ ರಾಜ್ಯದಲ್ಲಾದರೂ ಸಮೇತ ರಾಜಮನೆತನ ಅನ್ನುವಂಥದ್ದಿದೆ ಅಂತಾದರೆ ಅದು ನಮ್ಮ ಕರ್ನಾಟಕದ ಮೈಸೂರಿನಲ್ಲಿ ಮಾತ್ರ. ಹಾಗಾಗಿ ದಸರಾ ಮೈಸೂರಿನಲ್ಲಿ ಅತಿ ಹೆಚ್ಚು ವಿಜೃಂಭಣೆಯಿಂದ ಪೂಜೆಯನ್ನು ಗೊಳ್ಳುವಂಥದ್ದು. ಮೈ ಮಹಿಷಾಸುರನ ಸಂಹಾರ ಆದಂಥದ್ದು ಅದರ ಕೆಲವೊಂದು ಛಾಯಾಚಿತ್ರಗಳು ಅನ್ನುವಂಥದ್ದು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕಥೆಗಳು ಅನ್ನುವಂಥದ್ದು ನಮಗೆ ಮೈಸೂರಿನಲ್ಲಿ ಬೊಂಬೆಯ ರೂಪದಲ್ಲಿ ನೋಡಲಿಕ್ಕೆ ಸಿಗ್ತದೆ.
ಹ್ಮ್
ಹಾಗಾಗಿ ಮೈಸೂರಿನ ದಸರಾ ಅತಿ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡುವಂಥದ್ದು ಮತ್ತು ಅಲ್ಲಿ ವಿಜೃಂಭಣೆಯಿಂದ ನಡೆಯುವಂಥದ್ದು, ಇನ್ನು ಬೇರೆ ಎಲ್ಲೂ ನಡೆಯುವುದಿಲ್ಲ.
ಹೌದು ಹ್ಮ್
ಯಾಕೆ ಅಂತ ಕೇಳಿದ್ರೆ ಕರ್ನಾಟಕದಲ್ಲಿ ದಸರಾ ಅಂತ ಹೇಳಿದರೆ ನಮಗೆ ಮೈಸೂರು ಮಾತ್ರ.
ಹ್ಮ್
ಹೇಗೆ ಬೇರೆ ರಾಜ್ಯಗಳಲ್ಲಿ ಅಲ್ಲಿನ ಕ್ಷೇತ್ರಾಚಾರದ ಪ್ರಕಾರವಾಗಿ ಪೂಜೆ ಪುನಸ್ಕಾರಗಳನ್ನು ಆಚರಿಸ್ತಾ ಆಚರಣೆ ಮಾಡ್ತಾರೋ ಹಾಗೆ ನಮ್ಮ ಕರ್ನಾಟಕ ಪ್ರಾಂತ್ಯಕ್ಕೆ ಮೈಸೂರು ಅನ್ನುವಂಥದ್ದು ದಸರಾ ಒಂದು ಕಾರ್ಯಕ್ರಮಗಳಿಗೆ ಅತೀ ಮೆರುಗು ಕೊಡುವಂತಹ ಕಾರ್ಯಕ್ರಮ ಅದು ಮೈಸೂರಿನಲ್ಲಿ ನಡೀತದೆ. ಹಾಗಾಗಿ ಕರ್ನಾಟಕದಲ್ಲಿ ಮೈಸೂರು ಅನ್ನುವಂಥದ್ದು ಒಂಥರ ನಮಗೆ ನವರಾತ್ರಿ ಅನ್ನುವಂಥದ್ದು ಬಂತು ಅಂತಾದರೆ ಮೈಸೂರು ಬಿಟ್ಟರೆ ಇನ್ಯಾವುದೂ ನೆನಪಾಗೋದಿಲ್ಲ.
ನೆನಪಾಗೋದಿಲ್ಲ.
ಎಲ್ಲರ ಬಾಲ್ಯಾವಸ್ಥೆಯಿಂದ ಹಿಡಿದು ವೃದ್ಧ ವೃದ್ಧರ ತನಕ ಕೇಳಿದ್ರು ಸಮೇತ ಮೈಸೂರು ದಸರಾವನ್ನು ನೋಡಬೇಕನ್ನುವಂಥದ್ದೇ ಇರುವಂಥದ್ದು.
ಹೌದು,
ಯಾಕೆ ಅಂತ ಕೇಳಿದರೆ ಆಗಿನ ಕಾಲದ ರಾಜರುಗಳು ಆ ಪ ಕಲೆಗೆ ಮತ್ತು ಸಂಸ್ಕೃತಿಗೆ ಕೊಡ್ತಿದ್ದಂಥ ಬೆಲೆ ಅನ್ನುವಂಥದ್ದು ಇವತ್ತಿಗೂ ಸಮೇತ ಶಾಶ್ವತವಾಗಿ ಕ ಉಳಿಸ್ಕೊಂಡು ಬಂದಿದ್ದಾರೆ.
ಬೆಲೆ.
ಹಾಗಾಗಿ ಧಾರ್ಮಿಕವಾಗಿಯೂ ಶಾಸ್ತ್ರೀಯವಾಗಿಯೂ ಸಾಂಸ್ಕೃತಿಕವಾಗಿಯೂ ವಿಶೇಷವಾಗಿ ವಿಜೃಂಭಣೆಯಿಂದ ತಾಯಿಯ ಸೇವೆಯನ್ನು ಮಾಡುವಂಥ ಒಂದು ಪ್ರಾಂತ್ಯ ಅಂತ ಹೇಳಿದರೆ, ಒಂದು ರಾಜ್ಯ ಅಂತ ಹೇಳಿದರೆ, ಆಗಿನ ಕಾಲದಲ್ಲಿ ಅದೊಂದು ರಾಜ್ಯ ಅಂತ ಹೇಳಿ.
ಹ್ಮ್ ಹೌದು.
ಹಾಗಾಗಿ ಆ ಮೈಸೂರು ಪ್ರಾಂತ್ಯ ಅನ್ನುವಂಥದ್ದು, ಹಾಗಾಗಿ ದಸರಾ ಅನ್ನುವಂಥದ್ದು ಮೈಸೂರಿನಲ್ಲಿ ಹೆಚ್ಚು ವಿಶೇಷ.
ಗುರುಗಳೇ, ಮೈಸೂರು ದಸರಾದ ಪ್ರಾಮುಖ್ಯತೆಯ ಕುರಿತು ತಿಳಿಸಿಕೊಡ್ತಾ ಇದ್ರೆ, ಹಾಗೆ ವಿಜಯದಶಮಿ ದಿನದಂದು ಮೈಸೂರು ದಸರಾದಲ್ಲಿ ಯಾವ ರೀತಿಯಾದಂತಹ ವಿಶೇಷತೆಯನ್ನು ವಿಜಯದಶಮಿ ಪಡೆದುಕೊಂಡಿದೆ, ಯಾವ ರೀತಿಯಾಗಿ ಆಚರಣೆಯನ್ನ ಮಾಡಲಾಗುತ್ತೆ?
ಹ್ಞೂ ದಶಮಿ ಅನ್ನುವಂಥದ್ದು ಭಕ್ತರಿಗೆ ಅನುಗ್ರಹಕಾರಕಳಾಗಿರುವಂಥವಳು.
ಹ್ಮ್
ಈಗ ಒಬ್ಬರು ಕಷ್ಟದಲ್ಲಿದ್ದಾರೆ ಅಂತ ಹೇಳಿದರೆ ಆ ಕಷ್ಟಕ್ಕೆ ಫಸ್ಟು ಕಾರಣ ಏನು ಅಂತ ಯಾರಾದರೂ ಹುಡುಕ್ತಾರೆ. ಹಾಗೆ ತಾಯಿ ಏನು ಮಾಡಿದ್ಲು ಕೇಳಿದರೆ, ರಾಜ್ಯಕ್ಕೆ ಬಂದಿರುವಂಥ ಸಂಕಷ್ಟಗಳನ್ನು ದೂರೀಕರಿಸುವಂಥ ಮುಖಾಂತರವಾಗಿ ಆ ದೂರೀಕರಿಸಿದ ನಂತರ ಎಲ್ಲರಿಗೂ ಸಮೇತ ದರ್ಶನವನ್ನು ಕೊಡುವಂಥ ಕಾಲ. ಅದಕ್ಕೆ ನೋಡಿ, ಎಲ್ಲ ಆನೆಯ ಮೇಲಾಗಿರ್ಬೋದು, ಎಲ್ಲ ದೇವಿಯನ್ನು ವಿಜೃಂಭಣೆಯಿಂದ ದಸರಾ ಉತ್ಸವಾದಿಗಳನ್ನು ಮಾಡುವಂಥದ್ದು.
ಹ್ಮ್
ಇದೆಲ್ಲ ಯಾಕೆ ಅಂತ ಕೇಳಿದರೆ, ಆ ಒಂದು ಸ ಮಹಿಷಾಸುರನನ್ನು ಕೊಂದು ಅವನಿಂದ ಪೀ ಅವನು ಪೀಡ ಪೀಡಿಸುತ್ತಿದ್ದಂಥ ಜನರನ್ನು ಸಂರಕ್ಷಣೆ ಮಾಡಿದಂಥ ದಿನ. ಆದ್ದರಿಂದ ವಿಜಯದಶಮಿ.
ಹ್ಮ್
ವಿಜಯ ವಿಜಯ ಅಂತ ಹೇಳಿದರೆ ಗೆದ್ದಂಥ ದಿನ.
ಹ್ಮ್
ಅದು ಯಾವತ್ತು ಅಂತ ಕೇಳಿದ್ರೆ ದಶಮಿಯ ದಿನ, ವಿಜಯದಶಮಿ.
ಹ್ಮ್ ದಶಮಿ ದಿನ.
ಆ ವಿಜಯದಶಮಿಯ ದಿನವೇ ಆ ಅನುಗ್ರಹಕಾರಕಳಾಗಿ ನಿಂತದ್ದಂತಾದ್ರಿಂದ ಈ ಮೈಸೂರಿನಲ್ಲಿ ಆ ದಸರಾ ಪ್ರಾಂತ್ಯದಲ್ಲಿ ದಸರಾ ಹಬ್ಬವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ದಶಮಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಆಚರಣೆಗಳು, ತಾಯಿಯ ವಿಶೇಷವಾಗಿರ್ತಕ್ಕಂಥ ಸ್ವರೂಪಗಳು, ಅವೆಲ್ಲವನ್ನು ಅಣುಕು ಪ್ರದರ್ಶನಗಳನ್ನು ಮಾಡುವಂಥದ್ದು ಅಥವಾ ಮಂತ್ರಮುಖೇನವಾಗಿ ಅವಳನ್ನು ಅರ್ಚನೆ ಮಾಡುವಂಥದ್ದು.
ಹ್ಮ್
ಇಲ್ಲಿ ಎಲ್ಲವೂ ಏನು ಅಂತ ಕೇಳಿದರೆ ಯಾವುದು ಬೇರೆ ವಿಷಯಗಳು ಬೇರೆ ಆಗಿರ್ಬೋದು, ಕುಸ್ತಿ ಆಗಿರ್ಬೋದು ಅಥವಾ ಮತ್ತು ಇನ್ನು ಬೇರೆ ಯಾವುದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಇವೆಲ್ಲವೂ ಸಮೇತ ದೇವಿಯನ್ನು ತೃಪ್ತಿಪಡಿಸಲಿಕ್ಕೆ ಆಗುವಂಥದ್ದು. ಯಾಕಂದರೆ ಆ ಒಂದು ಅಧೀನದಲ್ಲೇ ಅವೆಲ್ಲವೂ ನಡೆಯುವುದಾದ್ರಿಂದ ಆ ದೇವಿಯ ಮುಂದೆ ಈ ಹಿಂದೆ ಎಲ್ಲ ರಾಜರೆಲ್ಲ ಎಂತ ಮಾಡ್ತಿದ್ರು, ಅವರವರ ಕುಸ್ತಿಪಟುಗಳನ್ನು ಮತ್ತು ಅವರವರ ಸೇನಾನಿಗಳನ್ನು, ಅವರು ಅಲ್ಲಿ ಅಲ್ಲಿರುವಂಥ ರಾಜನ ಮನೆತನದಲ್ಲಿ ಯಾರು ಇಲ್ಲ ಅಂತ ಇಲ್ಲ, ಡಾಕ್ಟ್ರಿಂದ ಹಿಡಿದು ಎಲ್ಲರೂ ಸಮೇತ ಫುಲ್ ಮೆಡಲಿಸ್ಟ್ಗಳೇ ಇದ್ದಂಥದ್ದು.
ಹ್ಮ್
ಅದಕ್ಕೇನು ಅಂತ ಕೇಳಿದ್ರೆ ವರ್ಷಕ್ಕೊಮ್ಮೆ ತಾಲೀಮು ಪ್ರದರ್ಶನಗಳನ್ನು ತೋರಿಸುವಂಥದ್ದು ಅಥವಾ ಅವರಲ್ಲಿರುವಂಥ ಕಲೆಗಳನ್ನು ತೋರಿಸ್ಲಿಕ್ಕೆ ರಾಜ ಏನು ಮಾಡ್ತಿದ್ದ, ಅವೆಲ್ಲವನ್ನು ನೀವು ತೋರಿಸ್ಬೇಕು ಅಂತ ಕಾನೂನು ಮಾಡ್ತಿದ್ದೆ. ಯಾಕೆ ಅಂತ ಕೇಳಿದರೆ ದಸರಾ ಹಬ್ಬದ ಸಂದರ್ಭದಲ್ಲಿ ತಾಯಿ ಮಗುವಿನ ಸ್ವರೂಪದಲ್ಲೂ ಇರ್ತಾಳೆ, ಹಾಗೆ ತಾಯಿ ಉಗ್ರ ಸ್ವರೂಪದಲ್ಲೂ ಇರ್ತಾಳೆ, ತಾಯಿ ಅನುಗ್ರಹಕಾರಕಳಾಗೂ ಇರ್ತಾಳೆ. ಅರ್ಥಾತ್ ಈ ಎಲ್ಲ ಜನರಿಗೂ ಸಮೇತ ಅವಳು ಅನುಗ್ರಹವನ್ನು ಮಾಡಬೇಕು. ಮತ್ತು ಇವರೆಲ್ಲರೂ ಸೇವೆ ಕೊಡುವಂಥದ್ದು ಯಾವುದಕ್ಕೆ? ತಾಯಿಯನ್ನು ತೃಪ್ತಿಪಡಿಸ್ಲಿಕ್ಕಾಗಿ ಕೊಡುವಂಥದ್ದು. ಲೋಕ ಸಮಸ್ತ ಸುಖಿನೋ ಭವಂತು. ಕೊನೆಯಲ್ಲಿ ಕೇಳೋದು ಎಲ್ಲರೂ ಅದೇ, ನನ್ನ ಮನೆ ಮಠ ಎಲ್ಲ ಕೇಳಿ ಆದ್ರ ಮೇಲೂ ಕೊನೆಯಲ್ಲಿ ಕೇಳುವಂಥದ್ದು ಲೋಕ ಸಮಸ್ತ ಸುಖಿನೋ ಭವಂತು.
ಹ್ಮ್
ಲೋಕದ ಜನರು ಸುಖವಾಗಿರಬೇಕು ಅಂತ ಆಶಯಿಸುವಂತಹ ಒಂದು ಧರ್ಮ ಇದೆ ಅಂತಾದರೆ ಅದು ನಮ್ಮ ಹಿಂದೂ ಧರ್ಮ.
ಹೌದು. ಹ್ಮ್
ಹಾಗಾಗಿ ವಿಜಯದಶಮಿ ಅನ್ನುವಂಥದ್ದು ವಿಶೇಷವಾಗಿ ದುಷ್ಟರನ್ನು ಸಂಹಾರ ಮಾಡಿದಂತಹ ನೆನಪು. ಆ ಮಹಿಷಾಸುರ ಅನ್ನುವಂಥವನು ತುಂಬ ಕಾಟಗಳನ್ನು ಕೊಡ್ತಾ ಇದ್ದಿದ್ದ, ಯಾರಿಗೆ? ಜನರಿಗೆ ಆಗಿರಬಹುದು, ದೇವಾನುದೇವತೆಗಳಿಗಾಗಿರಬಹುದು, ಅವ್ರು ಮಾಡುವಂಥ ಯಜ್ಞ ಯಾಗಾದಿಗಳನ್ನು.
ಹ್ಮ್
ಯಾಕೆ ಅಂದರೆ ದೇವತೆಗಳಿಗೆ ಶಕ್ತಿ ಯಾವುದು ಅಂತ ಕೇಳಿದರೆ ಭಕ್ತರ ಭಕ್ತಿಯೇ ದೇವರಿಗೆ ಶಕ್ತಿಯಂತೆ.
ಶಕ್ತಿ. ಹೌದು.
ಹಾಗಾಗಿ ಇನ್ನು ಬೇರೆ ರೀತಿಯಾಗಿ ಆರಾಧನೆ ಅಂತ ಹೇಳಿದರೆ ಆ ದೇ ದೈವಿಕವಾಗಿರ್ತಕ್ಕಂಥ ಕೆಲಸಗಳನ್ನು, ಹೋಮ ಹವನಾದಿಗಳನ್ನು ಮಾಡಲಿಕ್ಕೆಲ್ಲ ಏನು ಮಾಡ್ತಾ ಇದ್ದ ಮಹಿಷಾಸುರ ಅನ್ನುವಂಥವನು ತುಂಬ ಕಾಟ ಕೊಡ್ತಾ ಇದ್ದ. ಅದನ್ನು ತಿಳಿದಂತಹ ತಾಯಿ ಏನು ಮಾಡಿದ್ಲು ಕೇಳಿದರೆ ಅವನನ್ನು ವಧೆ ಮಾಡಿದ್ರು ಅಂತ. ಅದಕ್ಕಾಗಿ ಆ ನೆನಪು ಭಕ್ತ ಜನರಿಗೆ ಇರಬೇಕು.
ಹ್ಮ್
ಸಂಕಟಗಳಲ್ಲಿ ತಾಯಿ ಪ್ರತ್ಯಕ್ಷಳಾಗಿ ಅಥವಾ ತಾಯಿ ಯಾವುದೋ ಒಂದು ರೂಪದಲ್ಲಿ ಬಂದು ಭಕ್ತರನ್ನು ರಕ್ಷಿಸ್ತಾಳೆ ಅನ್ನುವಂಥ ಒಂದು ಕಾರಣ ಅನ್ನುವಂಥದ್ದು ಜನರಿಗೆಲ್ಲರಿಗೂ ಗೊತ್ತಾಗಬೇಕು ಅನ್ನುವಂಥದ್ದು. ಮತ್ತು ದಸರಾ ಅನ್ನುವಂಥದ್ದು ಅನಾದಿ ಕಾಲದಿಂದ ಅತೀ ಪುರಾತನವಾಗಿರ್ತಕ್ಕಂತಹ ಒಂದು ಹಬ್ಬ.
ಹೌದು.
ಆದ್ದರಿಂದ ಅದನ್ನು ಹೆಚ್ಚು ವಿಜೃಂಭಣೆಯಿಂದ, ಯಾಕಂದರೆ ಇಲ್ಲಿ ಯಾವುದು ಏನೇ ಹೇಳಲಿಕ್ಕೆ ಹೋದರೂ ಸಮೇತ ಮೊದಲು ನಮಗೆ ತೃಪ್ತಿ ಆಗುವಂತೆ ನಾವು ಅಲಂಕಾರ ಮಾಡ್ಕೊಳ್ಬೇಕೇ ಹೊರತು ಇನ್ನೊಬ್ಬರಿಗೆ ತೃಪ್ತಿ ಆಗ್ಲಿಕ್ಕೆ ನಾವು ಅಲಂಕಾರ ಮಾಡಲಿಕ್ಕಾಗಲ್ಲ.
ಹ್ಮ್ ಹೌದು.
ಯಾಕಂದರೆ ಎದುರುಗಡೆ ಒಂದು ಐವತ್ತು ಜನನ ಕೂರಿಸಿ ನಾವು ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಕೇಳಲಿಕ್ಕಾಗಲ್ಲ. ನಾವು ಕನ್ನಡಿ ಎದುರುಗಡೆ ನಿಂತು ನಮಗೆ ತೃಪ್ತಿ ಆದರೆ ಆಯಿತು. ಹಾಗೆಯೇ ಪೂಜಾದಿಗಳನ್ನು ಮಾಡುವಾಗ ಯಾಕೆ ವಿಜೃಂಭಣೆ ಅಂತ ಕೇಳಿದರೆ, ಹಿಂದಿನ ಕಾಲಘಟ್ಟದಲ್ಲಿ ಮೊದಲಿಗೆ ತೃಪ್ತಿ ಏನು ಅಂತ ಕೇಳಿದ್ರೆ, ನಾನು ಮಾಡುವಂಥ ಕೆಲಸ ನನಗೆ ತೃಪ್ತಿ ಉಂಟಾ ಅಥವಾ ಅದು ಶಾಸ್ತ್ರೀಯವಾಗಿದೆಯಾ, ಅವೆಲ್ಲವನ್ನ ನೋಡಿ ಆಮೇಲೆ ದೇವರಿಗೆ ಸಮರ್ಪಣೆ ಮಾಡ್ತಾಯಿದ್ರು.
ಹ್ಮ್ ತೃಪ್ತಿಗೆ ಹೋಗ್ಬೇಕು. ಹ್ಮ್
ಈಗಿನ ಕಾಲದಲ್ಲಿ ಏನಾಗಿದೆ, ಒಂದು ಎರಡು ಸೆಕೆಂಡಿಗೆ ಆರ್ಡ್ರ್ ಮಾಡೋದು, ಅದನ್ನು ತೆಗೆದು ಅದು ಹೇಗಾದರೂ ಇರಲಿ ಅದನ್ನು ಹಾಗೆ ಇಟ್ಬಿಡೋದು ಅಂತ ಆಗಿದೆ.
ಹೌದು.
ಹಾಗಾಗಿ ದಸರಾ ಅನ್ನುವಂಥದ್ದು ಯಾವುದೇ ವೈಭವಕ್ಕೆ ಮಣೆ ಹಾಕದಲೆ ಶಾಸ್ತ್ರೀಯ ರೀತಿಯಲ್ಲಿ ಯಾವ ರೀತಿಯಾಗಿ ಆಚರಣೆ ಮಾಡ್ಕೊಂಡು ಬಂದಿದೆಯೋ ಅದೇ ರೀತಿಯಾಗಿ ಇವತ್ತಿನ ಕಾಲಘಟ್ಟದ ತನಕನೂ ಸಮೇತ ಆಚರಣೆ ಮಾಡ್ಕೊಂಡು ಬಂದಿದೆ.
ಹ್ಮ್
ಹಾಗಾಗಿ ದಸರಾ ಅನ್ನುವಂಥದ್ದು ಅತೀ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾಗಿ ತೃತೀಯಂ ಚಂದ್ರಘಂಟೇತಿ, ಇವತ್ತು ಚಂದ್ರಘಂಟ ಅನ್ನುವಂಥ ದೇವಿಯ ಸ್ವರೂಪದ ಆರಾಧನೆಯನ್ನು ಮಾಡುವಂಥದ್ದು.
ಹ್ಮ್
ಹೇಗೆ ಅಂತ ಕೇಳಿದರೆ, ಆ ಶಿವ ಸತೀದೇವಿಯನ್ನು ಬ ಪರ್ವತರಾಜನ ನಿನ್ನೆ ಪರ್ವತರಾಜನ ಶೈಲಪುತ್ರಿ ಪರ್ವತರಾಜನ ಮಗಳನ್ನು ವಿವಾಹ ಆಗಲಿಕ್ಕೋಸ್ಕರವಾಗಿ ಜಪತಪಾದಿಗಳನ್ನು ಮಾಡಿದ್ಲು.
ಹ್ಮ್
ತದನಂತರದಲ್ಲಿ ಶಿವ ಏನು ಮಾಡ್ತಾನೆ, ತಾಪ ತಾಯಿಯ ಮನೆಗೆ ಬಂದಾಗ ಹೆಣ್ಣನ್ನು ನೋಡುವಂಥದ್ದು. ಅವಳು ಶಿವ ಡಿಸೈಡ್ ಆಗಿರ್ತಾನೆ ಏನು ಅಂತ ಕೇಳಿದ್ರೆ, ನಾನು ಏಕಪತ್ನಿ ವ್ರತಸ್ಥ, ನನ್ನ ಸತೀದೇವಿ ಅನ್ನುವಂಥದ್ದು ಮರಣ ಹೊಂದಿದ ನಂತರದಲ್ಲಿ ನಾನು ಇನ್ನೊಂದು ಮದುವೆ ಆಗೋದಿಲ್ಲ ಅಂತೇಳಿ. ಹಾಗೆ ಆ ಶ ಪರಿಪರಿಯಾಗಿ ಶಿವನನ್ನು ಮನವೊಲಿಸ್ಲಿಕ್ಕೆಲ್ಲ ಪ್ರಯತ್ನ ಮಾಡಿ ತದನಂತರದಲ್ಲಿ ಇಲ್ಲ, ಸತಿಯ ಪುನರ್ಜನ್ಮ ಅನ್ನುವಂಥದ್ದೇ ನಾನು, ಆದ್ದರಿಂದ ಆಮೇಲೆ ಶಿವ ಒಪ್ಕೊಳ್ತಾನಂತೆ ಮದುವೆ ಆಗಲಿಕ್ಕೆ ಯಾರನ್ನ ಚಂದ. ಆ ಸಂದರ್ಭದಲ್ಲಿ ಚಂದ್ರಗಂಟಳಾಗಿ ಅವಳು ದರ್ಶನ ಕೊಡುವಂಥದ್ದು. ಅವನು ಶಿವ ತನ್ನ ಮನೆಗೆ ಬಂದಾಗ ತನ್ನ ಉಗ್ರ ಸ್ವರೂಪವನ್ನೆಲ್ಲ ತೋರಿಸಿಬಿಡ್ತಾನಂತೆ. ಆಗ ಈ ಚಂದ್ರಘಂಟ ತಾಯಿಯ ಅತ್ತೆಗೆ ಏನಾಗ್ಬಿಡ್ತದೆ ಅಂತ ಕೇಳಿದ್ರೆ ಭಯ ಹೊಂದಿ ಮೂರ್ಛೆ ಹೋಗ್ಬಿಡ್ತಾಳಂತ, ಅಯ್ಯೋ ಇಂಥವನಿಗೆ ನಾನು ಹೇಗೆ ನನ್ನ ಮಗಳನ್ನು ಕೊಡಲಿ ಅನ್ನುವಂಥದ್ದು.
ಹ್ಮ್
ಈಗ ಮನೆಯಲ್ಲಿ ನಾವು ಮನುಷ್ಯರಾದವರೇ ಚಿಂತನೆ ಮಾಡ್ತೇವೆ, ಅವ್ನು ನೋಡ್ಲಿಕ್ಕೆ ಸ್ವಲ್ಪ ಕಪ್ಪಿದ್ದು ಸ್ವಲ್ಪ ತೋರ ಇದ್ದು ಗಡ್ಡ ಬಿಟ್ಟಿದ್ದ ಅಂತಾದರೂ ಇವನಿಗೆ ಏನೇನು ಅಭ್ಯಾಸ ಇದೆಯೋ ಅಂತೇಳಿ.
ಹೌದು. ಹ್ಮ್
ಹಾಗೆ ಶಿವ ತನ್ನ ಉಗ್ರ ಸ್ವರೂಪವನ್ನು ಅಲ್ಲಿಗೆ ಬಂದು ತೋರಿಸಿದಾಗ ಅಲ್ಲಿರುವವರೆಲ್ಲ ಹೆದರಿ ಹೋಗ್ಬಿಡ್ತಾರಂತೆ ದೇವಾನುದೇವತೆಗಳೆಲ್ಲ.
ಹ್ಮ್
ಆಗ ಇವಳು ಶಿವನನ್ನ ಗಂಟೆಯ ಆಕಾರದಲ್ಲಿ, ಚಂದ್ರನನ್ನ ಚಂದ್ರಗಂಟೆ ಐತಿ ಅಂತ ಹೇಳಿದರೆ ಗಂಟೆಯ ಆಕಾರದಲ್ಲಿ ತಲೆಯ ಮೇಲೆ ಚಂದ್ರನನ್ನು ಇಟ್ಕೊಳ್ತಾರೆ, ಚಂದ್ರಶೇಖರನಾಗ್ತಾಳೆ ಅನ್ನುವಂಥ ವಿಷಯ ಆ ಒಂದು ನೆನಪಿಗಾಗಿ ಈ ಚಂದ್ರಘಂಟ ಅನ್ನುವಂಥ ಹೆಸರು ಅನ್ನುವಂಥದ್ದು ಬಂತು. ಈ ವಿಶೇಷವಾಗಿ ಈ ಚಂದ್ರಘಂಟ ಅನ್ನುವಂಥ ತಾಯಿಯ ಸ್ವರೂಪ ಅನ್ನುವಂಥದ್ದು ಹೇಗೆ ಅಂತ ಕೇಳಿದರೆ, ಏಕಾಗ್ರತೆಗೆ ಮತ್ತು ಏಕಾಗ್ರತೆ ತದನಂತರದಲ್ಲಿ ಬ ಸ್ಮರಿಸುವಂಥದ್ದು ಅಥವಾ ಏಕಾಗ್ರತೆ ಭಕ್ತಿ ಭಾವಗಳು ತುಂಬಿರಲಿಕ್ಕೆ ಅಥವಾ ಒಂದು ಕೆಲಸವನ್ನು ನಿರ್ದಿಷ್ಟವಾಗಿ ಹಿಡಿದು ಅದನ್ನು ಪರಿಪೂರ್ಣವಾಗಿ ಮಾಡಲಿಕ್ಕೆ, ಮತ್ತು ಯಾವಾಗಲೂ ಯುದ್ಧಕ್ಕೆ ಸನ್ನದ್ಧಳಾಗಿರುವಂಥವಳು ಅಂತ ಹೇಳಿದರೆ ಭಕ್ತರನ್ನು ಸಂರಕ್ಷಣೆ ಮಾಡಲಿಕ್ಕೆ, ರಾಕ್ಷಸರ ಹತ್ರ ಎನಿ ಟೈಮ್ ಅವಳು ಯುದ್ಧಕ್ಕೆ ರೆಡಿಯಾಗಿರುವಂಥ ಕಾಲ.
ಹ್ಮ್ ಹ್ಮ್
ಈ ಎಲ್ಲ ಭಾವನೆಗಳು ಅನ್ನುವಂಥದ್ದು ಚಂದ್ರಘಂಟ ಅನ್ನುವಂಥ ಕಾರಣದಲ್ಲಿ ಗೊತ್ತಾಗ್ತಾ ಹೋಗ್ತದೆ.
ಸರಿ ಗುರುಗಳೇ. ಹಾ, ತಾಯಿಯ ಸ್ವರೂಪದ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಹುಬ್ಬಳ್ಳಿಯಿಂದ ನಾಗರತ್ನ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗರತ್ನ,
ನಮಸ್ಕಾರ ರೀ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ತೆ.
ನಮಸ್ಕಾರ ನಮಸ್ಕಾರ ರೀ ಗುರುಗಳೇ.
ಹಾಂ ಹೇಳಿ,
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಏನು ವಿಷಯ ಕೇಳಬೇಕಿತ್ತು?
ಅವಂದು ಮ್ಯಾರೇಜು ಒಂದು ಮೋಸ ಆಗಿ ಮೋಸ ಅದು ಹತ್ತೊಂಬ ಹ್ಞೂ ರೀ, ಅದ ರೀ.
ಡೇಟ್ ಆಫ್ ಬರ್ತ್ ಹೇಳಿ. ಡೇಟ್ ಆಫ್ ಬರ್ತ್ ಇದೆಯಾ? ಹ್ಞೂ
ಡಿಸೆಂಬರ್ ಹತ್ತೊಂಬತ್ತು ನೂರ ಎಂಬತ್ತೆಂಟು ರೀ.
ಎಂಬತ್ತೆಂಟು
ಡಿಸೆಂಬರ್ ಹಾಂ ಡಿಸೆಂಬರ್ ಹನ್ನೆರಡು.
ಡಿಸೆಂಬರ್ ಹನ್ನೆರಡಾ?
ಹ್ಞೂ ರೀ.
ಹಾಂ, ಟೈಮ್?
ಸೋಮವಾರ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷ ರೀ.
ಹ್ಞೂ ಅಂದರೆ ಬೆಳಗಾದರೆ ಮಂಗಳವಾರ.
ಹ್ಞೂ, ಮಂಗಳವಾರ ರೀ.
ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ ಅಲ್ವಾ?
ಇಪ್ಪತ್ನಾಲ್ಕು ನಿಮಿಷ ರೀ.
ಇಪ್ಪತ್ನಾಲ್ಕು ನಿಮಿಷ. ಹ್ಞೂ ಒಂದು ನಿಮಿಷ ಹಾಗೆ ಇರಿ.
ಇವನಿಗೀಗ ಒಂದು ಮದುವೆ ಆಗಿ ಅದು ಬಿಟ್ಟೋದಂಥ ಲಕ್ಷಣಗಳುಂಟಾ
ಹ್ಞೂ ಹೌದು ರೀ.
ಅಂತ ಹೇಳಿದರೆ ಅದರಿಂದ ಮೋಸ ಆಗಿದ್ದು ಅಂತ ಹೇಳ್ತಾ ಇದ್ರಿ ಅಲ್ವಾ?
ಮೋಸ ಆಗಿ. ಹ್ಞೂ ಹ್ಞೂ ರೀ.
ಅದಾದಂಥದ್ದು ಯಾವಾಗ?
ಹತ್ತೊಂಬತ್ತು ನೂರ ಇಪ್ ಇಪ್ಪತ್ತೊಂದರಾಗ ರೀ.
ಹ್ಮ್ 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 ಈ ವಿಷಯವಾಗಿ ಏನಾದರೂ ದೇವತಾ ಸಾನ್ನಿಧ್ಯಕ್ಕೋಸ್ಕರವಾಗಿ ಅಥವಾ ದೇವರ ಕೆಲಸಗಳನ್ನು ಮದುವೆಗಿಂತ ಮುಂಚಿತವಾಗಿ ಏನಾದರೂ ಮಾಡಿದ್ರಾ?
ಅದು ಇತ್ತು. ಲಗ್ ಇನ್ನೂ ಇಲ್ಲ ರೀ, ಮಾಡಿಲ್ಲ ರೀ.
ಹ್ಮ್ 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 ಎರಡು ಸಾವಿರದ ಇಪ್ಪತ್ತೆರಡು ಅದರಿಂದ ಈಗ ಬೇರೆ ಮದುವೆ ಹುಡುಕ್ತಾ ಇದ್ದೀರಾ?
ಹುಡುಕ್ತಾ ಅದೀವಿ ರೀ, ಇದನ್ನು ಕನ್ಯೆ ಇದನ್ನು ಆಗ್ತಾ ಇಲ್ಲ ರೀ.
ನೋಡಿ, ಒಂದು ಬಾಧೆಯಲ್ಲಿರುವಂಥ ರಾಹು, ಮತ್ತು ಈ ರಾಹು ರಾಹು ಬಾಧೆಯಲ್ಲಿದ್ದ ಅಂತ ಆದರೆ ಸರ್ಪ ಸಂಬಂಧಿತವಾಗಿರುವಂಥ ಸರ್ಪಜನಿತವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಬರುವಂಥದ್ದು. ಅದು ಇರುವಂಥದ್ದು ಸಪ್ತಮ ಭಾವದಲ್ಲೇ. ಆದ್ದರಿಂದ ಏನಾಗ್ತಾ ಇದೆ ಅಂತ ಕೇಳಿದರೆ, ಮದುವೆಯಲ್ಲಿ ಮದುವೆ ಆಗುವಂಥದ್ದು ಅಥವಾ ಮದುವೆ ಆಗುವ ತನಕ ಹತ್ತಿರದ ತನಕ ಬರುವುದು, ಅದು ಕ್ಯಾನ್ಸಲ್ ಆಗೋದು, ಈ ರೀತಿಯಾಗಿರುವಂಥದ್ದೆಲ್ಲ ಆಗ್ತಾ ಉಂಟು ಇವನಿಗೆ.
ಹ್ಞೂ ರೀ.
ಈಗ ಇದಕ್ಕಾಗಿ ಹೋಮ ಹವನಗಳು ಅನ್ನುವಂಥದ್ದೇನೂ ಮಾಡಲಿಲ್ಲ.
ಇಲ್ಲ ರೀ, ಮಾಡಿದ್ದೀವಿ ರೀ ಶಿರಸಿ ಒಳಗೆ
ಹಾಂ,
ಮಾಡಿಸಿದ್ದೀವಿ ರೀ ಒಂದು ಪೂಜೆನ.
ಏನು ಇದು ನೋಡಿ, ಸದ್ಯದ ಪರಿಸ್ಥಿತಿಗೆ ಈಗ ನೀವು ಒಮ್ಮೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಒಮ್ಮೆ ಮಾಡಿಸಿ, ಎಲ್ಲಿ? ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ.
ಹ್ಞೂ ರೀ.
ಅದಕ್ಕಿಂತ ಮುಂಚಿತವಾಗಿ ಒಂದು ಪವಮಾನ ಹೋಮ ಅಂತೇಳಿ ಮಾಡ್ತಾರೆ. ಕೇವಲ ಆಜ್ಯದಿಂದ ಪವಮಾನ ಹೋಮಗಳನ್ನು ಮಾಡಿ ಸರ್ವ ಪ್ರಾಯಶ್ಚಿತ ಅನ್ನುವಂಥದ್ದು, ಸರ್ವ ಪ್ರಾಯಶ್ಚಿತ್ತಕ್ಕೂ ಪವಮಾನ ಹೋಮಾದಿಗಳನ್ನು ಮಾಡಿ ನಂತರದಲ್ಲಿ ಪ್ರತಿಷ್ಠಾದಿಗಳನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲೇ ಮಾಡಿ. ಅವನಿಗೆ ಕೆಲವೊಂದು ಕುಟುಂಬ ಸಂಬಂಧಿತವಾಗಿರ್ತಕ್ಕಂಥ ದೋಷಗಳಿದ್ದಾವೆ ಅಂತ ಹೇಳಿದರೆ, ಕುಟುಂಬದಲ್ಲಿ ಕೆಲವೊಂದು ಆರಾಧನೆಗಳು ಅನ್ನುವಂಥದ್ದು, ಮತ್ತು ಕೆಲವೊಂದು ಶಾಪಗ್ರಸ್ತವಾಗಿರುವಂಥದ್ದು, ಈ ರೀತಿಯಾಗಿರುವಂಥ ಸಮಸ್ಯೆಗಳಿಂದ ವಿವಾಹಕ್ಕೆ ಪ್ರತಿಬಂಧಕ ಅನ್ನುವಂಥದ್ದು ಉಂಟಾಗ್ತಾ ಉಂಟು. ಅದನ್ನು ನೀವು ನೇರವಾಗಿ ಬಂದು ಭೇಟಿ ಮಾಡಿ ಅದಕ್ಕೇನು ಮಾಡಬೇಕು ಅಂತ ಹೇಳ್ತೇನೆ. ಸದ್ಯದ ಪರಿಸ್ಥಿತಿಗೆ ಸರ್ವಪ್ರಾಯಶ್ಚಿತ್ತಕ್ಕೋಸ್ಕರವಾಗಿ ಪವಮಾನ ಹೋಮವನ್ನು, ತದನಂತರದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರಗಳನ್ನು ಮಾಡಿ ಆದಷ್ಟು ಬೇಗ ಅವನಿಗೆ ಮದುವೆ ಯೋಗ ಬರ್ತದೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ನಾಗರತ್ನ ಕರೆ ಮಾಡಿದ್ದಕ್ಕಾಗಿ. ಹಾಗೆ ಬೆಳಗಾವಿಯಿಂದ ಅಮೃತ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಅಮೃತ. ನಮಸ್ಕಾರ ಅಮೃತ, ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ, ನಮಸ್ಕಾರ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಹುಟ್ಟಿದ ಸಮಯ ತಿಳಿಸಿ, ಗುರೂಜಿ ಇದ್ದಾರೆ.
ಹುಟ್ಟಿದ ದಿನಾಂಕ ಒಂದು ಆರು ಎರಡು ಸಾವಿರದ ಹದಿಮೂರು.
ಓಕೆ,
ಸಮಯ ಮಧ್ಯಾಹ್ನ ಎರಡು ಗಂಟೆ.
ಒಂದು ಆರು
ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಹದಿಮೂರು, ಸಮಯ
ಎರಡು ಗಂಟೆ.
ಮಧ್ಯಾಹ್ನವಾ?
ಹಾಂ.
ಹ್ಞೂ, ಏನು ವಿಷಯ ಕೇಳಬೇಕಿತ್ತು?
ನಾನು ಶಿಕ್ಷಣದ ಬಗ್ಗೆ ಕೇಳಬೇಕಾಗಿತ್ತು.
ಫ್ಯೂಚರ್ ಬಗ್ಗೆ. ಈಗೆಂತ ಮಾಡ್ತಾ ಇದ್ರಿ?
ನಾ ಈಗ ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ.
ತೊಂದರೆ ಇಲ್ಲ. ಆರೋಗ್ಯದ ವಿಚಾರಗಳಲ್ಲಿ ಏನು ಸಮಸ್ಯೆಗಳಿದ್ದಂಥ ಲಕ್ಷಣಗಳಿಲ್ಲ. ಆದರೆ ಸ್ವಲ್ಪ ಆತುರ ಜಾಸ್ತಿ ಇರುವಂಥ ಲಕ್ಷಣಗಳು, ಯಾವುದಾದ್ರೂ ಬೇಗ ಬೇಗ ಆಗಬೇಕನ್ನುವಂಥದ್ದು, ಸ್ವಲ್ಪ ಚುರುಕು ಜಾಸ್ತಿ ಇರುವಂಥದ್ದು, ಮತ್ತು ಆ ಉದ್ಯೋಗಕ್ಕೆ ಸಂಬಂಧಿತವಾಗಿಯೂ ಏನು ಸಮಸ್ಯೆಗಳು ಅನ್ನುವಂಥದ್ದಿಲ್ಲ. ವಿದೇಶದಲ್ಲಿ ಉದ್ಯೋಗ ಸಿಗುವಂಥ ಯೋಗಗಳಿದೆ. ತದನಂತರದಲ್ಲಿ ಸ್ವಂತ ಉದ್ಯೋಗ ಮಾಡುವಂಥ ಯೋಗಗಳು ಉಂಟು ಅಂತ ಹೇಳಿದರೆ, ಏನಾದರೂ ಈ ಕ್ರಿಯಾಶೀಲತೆ, ಕ್ರಿಯೇಟಿವಿಟಿಯಿಂದ ಏನಾದರೂ ವಿಭಿನ್ನವಾಗಿ ಕೆಲಸಗಳನ್ನು ಮಾಡುವಂಥ ಚಾಕಚಕ್ಯತೆಯನ್ನು ಹೊಂದಿರುವಂತಹ ಒಂದು ಜಾತಕ. ಹಾಗಾಗಿ ಜಾತಕಗಳಲ್ಲಿ ಏನು ಸಮಸ್ಯೆಗಳು ಅನ್ನುವಂಥದ್ದು ಕಾಣಿಸ್ತಾ ಇಲ್ಲ. ಆದರೆ ಎರಡು ಸಾವಿರದ ಈ ಹುಟ್ಟಿ ಒಂದು ಎರಡು ಸಾವಿರದ ಈ ಹದಿನೆಂಟು ಹತ್ತೊಂಬತ್ತರ ಆಸುಪಾಸಿನಲ್ಲಿ ಸ್ವಲ್ಪ ಆರೋಗ್ಯ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಆಯಿತು. ಅದು ಮತ್ತೆ ಪುನಃ ಆಗ್ತಿರುವಂಥ ಲಕ್ಷಣಗಳಿದೆ. ಅದಕ್ಕೆ ಬೇಕಾಗಿರುವಂಥದ್ದನ್ನು ಸರಿ ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ಏನು ಯೋಚನೆ ಮಾಡೋದು ಬೇಡ. ಸ್ವಲ್ಪ ದಕ್ಷಿಣಾಮೂರ್ತಿ ದೇವರನ್ನು ಆರಾಧನೆ ಮಾಡ್ತಾ ಬನ್ನಿ. ಪ್ರತಿನಿತ್ಯ ದಕ್ಷಿಣಾಮೂರ್ತಿ ಸಂಬಂಧಿತವಾಗಿರ್ತಕ್ಕಂಥ ಶ್ಲೋಕಾದಿಗಳನ್ನು ಹೇಳ್ಕೊಳ್ಳುವಂಥದ್ದು, ಶ್ಯಾಮಲಾ ದಂಡಕ ಸ್ತೋತ್ರಗಳನ್ನು ಹೇಳುವಂಥದ್ದು ನಿಮಗೆ ಇನ್ನೂ ಹೆಚ್ಚಿನ ಫಲಗಳನ್ನು ತ ತಂದು ಕೊಡ್ತದೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ಅಮೃತ ಕರೆ ಮಾಡಿದ್ದಕ್ಕಾಗಿ. ಬಳ್ಳಾರಿಯಿಂದ ಶ್ರೀದೇವಿ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಶ್ರೀದೇವಿ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಹುಟ್ಟಿದ ಸಮಯವನ್ನು ತಿಳಿಸಿ ಗುರೂಜಿ ಇದ್ದಾರೆ, ಮಾತನಾಡಿ.
ಹನ್ನೊಂದು ಹನ್ನೊಂದು ಎರಡು ಸಾವಿರದ ಮೂರು ಮೇಡಮ್.
ಓಕೆ, ಹುಟ್ಟಿದ ಸಮಯ?
ಸಮಯ ರಾತ್ರಿ ಒಂಬತ್ತುವರೆ.
ಓಕೆ
ಎರಡು ಸಾವಿರದ ಮೂರ.
ಹಾಂ,
ಸಮಯ
ರಾತ್ರಿ ಒಂಬತ್ತುವರೆ.
ಒಂಬತ್ತುವರೆಯ.
ಹ್ಞೂ.
ಹಾಂ, ಏನು ವಿಷಯ ಕೇಳಬೇಕಿತ್ತಮ್ಮ?
ನಮ್ಮ ಕೆಲಸದ ಬಗ್ಗೆ ಕೇಳಬೇಕು.
ಹಾಂ, ರೋಹಿಣಿ ನಕ್ಷತ್ರ. ಅತಿಯಾಗಿ ಬದಲಾವಣೆಗಳನ್ನು ಮಾಡ್ತಾ ಇರ್ತೀರಾ. ಒಂದು ವರ್ಷ ಒಂದು ಕಡೆ ಕೆಲಸದಲ್ಲಿದ್ರಿ ಅಂತಾದರೆ ಮತ್ತೆ ಬಿಡೋದು, ಮತ್ತೆ ಇನ್ನೊಂದು ಕಡೆ ಸೇರೋದು, ಬದಲಾವಣೆ ಅನ್ನುವಂಥದ್ದು ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀರಾ.
ಹಾಂ ಹಾಂ
ಒಂದು ಕಡೆ ಸ್ಥಿರತ್ವ ಅನ್ನುವಂಥದ್ದಿಲ್ಲ. ಹಣದ ವಿಚಾರಗಳಲ್ಲೂ ಅಷ್ಟೇ. ಏನು ಅಂತ ಕೇಳಿದರೆ ಹಣದ ವಿಚಾರಗಳು ಬರುವಂಥದ್ದು, ಮತ್ತು ಅದನ್ನು ಬರೀ ಯಾವುದೋ ಒಂದು ಅನುಕೂಲತೆ ಆಗ್ತದೆ ಅಥವಾ ಇದರಿಂದ ನನಗೆ ಮುಂದೆ ಅನುಕೂಲತೆ ಆಗ್ತದೆ ಅಂತ ಹೇಳಿ, ಈಗ ಚಿನ್ನಕ್ಕೆ ತೊಗೊಂಡಿಟ್ಕೊಂಡ್ರೆ ಮುಂದೆ ಅದು ರೇಟ್ ಜಾಸ್ತಿ ಆಗ್ತದೆ ಅಂತ, ಚಿನ್ನದ ರೇಟನ್ನೇ ಕೊಟ್ಟು ಕಬ್ಬಣ ತೊಗೊಂಡಿಟ್ಕೊಂಡ್ರೆ ಅದು ಯಾವತ್ತೂ ರೇಟ್ ಜಾಸ್ತಿ ಆಗೋದಿಲ್ಲ.
ಹಾಂ
ಹಾಗೆ ಬೇಡದ ವಿಷಯಗಳಿಗೆ ಹೆಚ್ಚು ಹಣವನ್ನು ಪೋಲ್ ಮಾಡಿ ದುಡ್ದಂಥ ಹಣವನ್ನು ಖರ್ಚು ಮಾಡಿ ಅದರಿಂದ ಮಾನಸಿಕ ವ್ಯಥೆಗಳನ್ನು ಅನುಭವಿಸಿದಂಥ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಉಂಟು.
ಹಾಂ.
ಮದುವೆ ಆಗಿದೆಯಾ?
ಇಲ್ಲ ಗುರುಜಿ, ಆಗಿಲ್ಲ.
ಹ್ಞೂ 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 ಇಲ್ಲಿ ಮಾನಸಿಕ ವ್ಯ ವ್ಯಥೆಗಳಿಂದನೇ ಉದ್ಯೋಗದಲ್ಲಿ ಸಮಸ್ಯೆ ಬರ್ತಾ ಇರುವಂಥದ್ದು ಅಂತ ಹೇಳಿದರೆ ಇದೆಲ್ಲ ಸ್ವಯಂಕೃತ ಅಪರಾಧಗಳು ಅಂತ ಹೇಳಿ, ನೀವೇ ಮಾಡಿದಂಥ ಅಪರಾಧಗಳಿಂದನೇ ಈ ಕೆಲಸ ಅನ್ನುವಂಥದ್ದು ಸ್ವಲ್ಪ ನಿಮಗೆ ಸಮಸ್ಯೆ ಆಗ್ತಾ ಇರುವಂಥದ್ದು.
ಸ್ವಲ್ಪ ಗಣಪತಿಯನ್ನು ಆರಾಧನೆ ಮಾಡ್ತಾ ಬನ್ನಿ. ಸ್ವಲ್ಪ ಈ ಅಳುದಾಗಿರ್ಬೋದು ಅಥವಾ ಬೇಡದ ಯೋಚನೆಗಳನ್ನು ಮಾಡುವಂಥದ್ದಾಗಿರ್ಬೋದು, ಹೆದರುವಂಥದ್ದಾಗಿರ್ಬೋದು, ಇದೆಲ್ಲ ಸ್ವಲ್ಪ ಬಿಡುವಂಥದ್ದು ಉತ್ತಮ. ಗಣಪತಿಯನ್ನು ಪ್ರತಿನಿತ್ಯ ಆರಾಧನೆ ಮಾಡಿ ಪ್ರತ್ಯಕ್ಷ ಸೂರ್ಯ ನಮಸ್ಕಾರಾದಿಗಳನ್ನು ಮಾಡ್ತಾ ಬನ್ನಿ, ಸ್ವಲ್ಪ ಅನುಕೂಲತೆ ಕಾಣುತ್ತೆ. ಕೆಲವೊಂದು ಗುಪ್ತವಾಗಿರ್ತಕ್ಕಂಥ ಸಮಸ್ಯೆಗಳಿದೆ, ಅದನ್ನು ನಾವಿಲ್ಲಿ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ನೀವು ನೇರವಾಗಿ ಬಂದು ಭೇಟಿ ಮಾಡಿ ಅದಕ್ಕೆ ಸಂಬಂಧಿತವಾಗಿರುವಂಥ ವಿಷಯಗಳನ್ನು ಹೇಳ್ತೇನೆ. ಹೇಗೆ ಎರಡು ಸಾವಿರದ ಹದಿಮೂರು ಈ ಭಾಗದಲ್ಲಿ ಆರೋಗ್ಯ ಅಥವಾ ಈ ಉದ್ಯೋಗದಲ್ಲೆಲ್ಲ ಸ್ವಲ್ಪ ತೊಂದರೆ ಆಗಿ ಲಾಸ್ ಆಯಿತು, ಅದೇ ರೀತಿಯಾಗಿ ಮತ್ತೆ ಮರುಕಳಿಸುವಂಥ ಲಕ್ಷಣಗಳಿದೆ. ಯೋಗಗಳು ಚಂದ ಇದ್ರೂ ಸಮೇತ ಸ್ವಯಂಕೃತ ಅಪರಾಧಗಳು, ನೀವು ಮಾಡಿದಂಥ ಪಾಪಗಳಿಂದನೇ ನಿಮ್ಮ ಏನು ಪ ಅನುಕೂಲ ಆಗುವಂಥದ್ದನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಿ. ಆಯಿತಾ? ಸದ್ಯಕ್ಕೆ ಗಣಪತಿಯನ್ನು ಆರಾಧನೆ ಮಾಡಿ, ನಂತರ ನೋಡುವ, ನೇರವಾಗಿ ಬಂದು ಭೇಟಿ ಮಾಡಿ ವಿಷಯವನ್ನು ಹೇಳ್ತೇನೆ.
ಹಾಂ ಹಾಂ ಗುರೂಜಿ, ಇನ್ನೊಂದು ಪ್ರಶ್ನೆ ಇದೆ.
ಓಕೆ, thank you.
ಹ್ಞೂ ಹೇಳಿ.
ಹೇಳಿ ಹೇಳಿ.
ಜಿ, ನನ್ನ ಹೆಸರು ದೇವಮ್ಮ ಗುರುಜಿ. ನಾವು ಯಾದಗಿರಿ ತಾಲೂಕು ಸುರಪುರ ಜಿಲ್ಲೆಯಿಂದ ಮಾತಾಡೋದು.
ಹ್ಞೂ
ಓಕೆ ದೇವಮ್ಮ, ಹೇಳಿ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ನನ್ನ ಬಗ್ಗೆನೇ ಕೇಳಬೇಕಿತ್ತು ಗುರುಗಳೇ.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಹುಟ್ಟಿದ ಸಮಯವನ್ನು ತಿಳಿಸಿ. ಗುರೂಜಿ ಇದ್ದಾರೆ, ಮಾತನಾಡಿ.
ದಿನಾಂಕ ಗೊತ್ತಿಲ್ಲ ಗುರುಜಿ ನನಗೆ. ನಮಸ್ತೆ ಗುರುಜಿ.
ಹಾಂ ಸರಿ, ಎಂತ ಹೆಸರು ನಿಮ್ಮದು?
ದೇವಮ್ಮ ಗುರುಜಿ ನನ್ನ ಹೆಸರು.
ಹ್ಞೂ ಏನು ಕೇಳಬೇಕಿತ್ತಮ್ಮ?
ದಿನಾಂಕ ಗೊತ್ತಿಲ್ಲ ಗುರು. ಏನಿಲ್ಲ ಗುರುಜಿ, ನನ್ನದು ಒಟ್ಟ ಕೈಯಾಗ ರೊಕ್ಕನೇ ನಿಂದಿರ್ತಾ ಇಲ್ಲ. ಮಕ್ಕಳು ನಾಲ್ಕು ಮಕ್ಕಳು, ಇಬ್ರು ಹೆಣ್ಮಕ್ಳು ಇಬ್ರು ಗಂಡು ಮಕ್ಕಳು ಗುರುಜಿ.
ಹಾಂ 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 ಯಾವ ದಿಕ್ಕಿಗೆ ಮುಖ ಮಾಡಿದ್ದೀರಿ ಈಗ?
ಹ್ಞೂ ಈಗ ಈ ಕಡೆ ಸುರಪುರ ಕಡೆ ದಿಕ್ಕಿಗೆ ಮುಖ ಮಾಡೀನಿ ಗುರುಜಿ.
ಶಿವಪುರದ ದಿಕ್ಕಿಗೆ ಮುಖ ಮಾಡಿದ್ದೀರಾ? ನೋಡಿ, ಇಲ್ಲಿ ಒಂದು ಈಗ ನೀವು ಏನು ಮಾಡ್ತಾ ಇದ್ದೀರಿ, ನಿಮ್ಮ ಮಗಳ ಮುಂಚೆ ಮಾತಾಡಿದ್ದು
ಹ್ಞೂ ನಾನು ಗುರುಜಿ, ನಾನೇ
ಇಲ್ಲ ಇಲ್ಲ ಇಲ್ಲ, ಬೇರೆ.
ಬೇರೆಯವರು ಈಗ ಮುಂಚೆ.
ಹ್ಮ್
ಹಾಂ ಸರಿ, ಈಗ ನಿಮ್ಮ ಡೇಟ್ ಆಫ್ ಬರ್ತ್ ಎಂಥದ್ದು ಇಲ್ಲ ಅಲ್ವಾ? ಶಿವಪುರ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದೀರಿ.
ಈಗ ಗೊತ್ತಿಲ್ಲ ಗುರುಜಿ.
ಇಲ್ಲಿ ನೋಡಿ, ಒಂದು ಸ್ತ್ರೀಯಿಂದ ಸ್ವಲ್ಪ ಸಮಸ್ಯೆಗಳಾದಂಥದ್ದುಂಟು.
ಕುಂತೀನಿ ರೀ ಗುರುಜಿ.
ಸ್ತ್ರೀಯಿಂದ ಅಂತ ಹೇಳಿದ್ರೆ ನಿಮ್ಮನ್ನು ನಂಬಿಸಿ ಮೋಸ ಮಾಡಿದಂಥದ್ದೆಲ್ಲ ಸ್ವಲ್ಪ ಉಂಟು. ಯಾವುದಕ್ಕೋ ಹಣದ ವಿಚಾರಗಳಲ್ಲಿ ಸ್ವಲ್ಪ ಬೇಡದ ವಿಚಾರಗಳಲ್ಲಿ ನಿಮ್ಮನ್ನು ಮೂಗು ತೋರಿಸುವಂತೆ ಮಾಡಿ ನಿಮ್ಮಿಂದ ಹಣವನ್ನು ಪೋಲು ಮಾಡಿಸಿದಂಥ ಒಂದು ಸ್ತ್ರೀ ಉಂಟು, ಹೌದಾ?
ಹಾಂ ಹೌದು ಹೌದು ಗುರುಜಿ.
ಅವಳಿಂದನೇ ಸ್ವಲ್ಪ ಸಮಸ್ಯೆಗಳಾಗ್ತಿರೋದು. ಇದು ನೀವು ನೇರವಾಗಿ ಬಂದು ಭೇಟಿ ಮಾಡಿ ಅಮ್ಮ, ನಾನು ಇದಕ್ಕೇನು ಮಾಡಬೇಕನ್ನುವಂಥದ್ದು ಹೇಳ್ತೇನೆ.
ಹ್ಞೂ
ಇದೆಲ್ಲ ಸ್ವಲ್ಪ ಕ್ಲಿಷ್ಟವಾಗಿದೆ ಅಂತ ಹೇಳಿದ್ರೆ ಏನೋ ತುಂಬ ಪ್ರಯೋಗಗಳನ್ನು ಮಾಡಿರುವಂಥ ಲಕ್ಷಣಗಳಿದೆ. ಸದ್ಯದ ಪರಿಸ್ಥಿತಿಗೆ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾ ಬನ್ನಿ.
ಹ್ಞೂ ಗುರುಜಿ.
ವಿಷ್ಣುವಿಗೆ ತುಳಸಿಯಿಂದ ಅರ್ಚನೆ ಕೊಡುವಂಥದ್ದು, ವಿಷ್ಣುವಿನ ಪ್ರಸಾದವನ್ನು ತಂದು ಮನೆಯಲ್ಲಿಡುವಂಥದ್ದು ಮಾಡಿ, ನೇರವಾಗಿ ಬಂದು ಭೇಟಿ ಮಾಡಿ ಏನು ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತೇನೆ.
ಹಾಂ
ಅದು ಕೆಲವೊಂದೆಲ್ಲ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಞೂ ಹ್ಞೂ ಗುರುಜಿ.
ಸರಿಯಾಗಿರುವಂಥ ಮಾರ್ಗ ಸಿಗ್ತದೆ. ವಿಷ್ಣುವನ್ನು ಆರಾಧನೆ ಮಾಡ್ತಾ ಬನ್ನಿ, ವಿಷ್ಣುವಿಗೆ ತುಳಸಿಯನ್ನು ಅರ್ಚನೆ ಮಾಡ್ತಾ ಬನ್ನಿ, ನೋಡು ಒಳ್ಳೇದಾಗ್ತದೆ.
ಹ್ಞೂ ವಿಷ್ಣು ವಿಷ್ಣು ಅಂದ್ರ ಗುರುಜಿ ಯಾರು? ಶಿವಲಿಂಗ ಗುರುಜಿ?
ಹ್ಞೂ ವೆಂಕಟೇಶ್ವರ,
ಹ್ಞೂ ನಮ್ಮ ಮನೆ ದೇವ್ರ ಅಮ್ರಯ್ಯ ಗುರುಜಿ.
ಲಕ್ಷ್ಮೀನಾರಾಯಣ. ಆ
ಅಲ್ಲ ಗುರುಜಿ, ನಮ್ಮ ಮನೆ ದೇವ್ರ ಅಮ್ರಯ್ಯ ಗುರುಜಿ.
ಹಾಂ
ನಮ್ಮ ಮನೆಯವರು ಆಕ್ಸಿಡೆಂಟ್ ಆಗಿ ಅಂದಾರ ಗುರೂಜಿ.
ಅಲ್ಲ, ಅದನ್ನೇ ಹೇಳಿದ್ದು. ಇವಾಗ ಇಲ್ಲಿ ಒಂದು ಅಕ್ರಮವಾಗಿರ್ತಕ್ಕಂಥ ಸಂಬಂಧಗಳು ಮತ್ತು ಅದರಿಂದ ಉಂಟಾದಂಥ ತೊಂದರೆಗಳು, ಮೋಸ ಮಾಡಿಸಿ ಜಾಗವನ್ನು ಹಣವನ್ನು ಕಬಳಿಸಿದಂಥದ್ದು, ಇವೆಲ್ಲ ವಿಷಯಗಳಿದೆ. ಅದನ್ನು ನಾವಿಲ್ಲಿ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನೀವು ನೇರವಾಗಿ ಬಂದು ಭೇಟಿ ಮಾಡಿ.
ಹ್ಞೂ ಗುರೂಜಿ.
ಸದ್ಯದ ಪರಿಸ್ಥಿತಿಗೆ ನಿಮಗೆ ಅನುಕೂಲ ಆಗಲಿಕ್ಕೆ ವಿಷ್ಣುವನ್ನು ಆರಾಧನೆ ಮಾಡಿ ಸದ್ಯದ ಪರಿಸ್ಥಿತಿಗೆ.
ಹ್ಞೂ ಹ್ಞೂ ವಿಷ್ಣು.
ಆಮೇಲೆ ನೇರವಾಗಿ ಬಂದು ಭೇಟಿ ಮಾಡಿದರೆ ಏನು ಮಾಡಬೇಕು ಅನ್ನುವಂಥ ವಿಷಯಗಳನ್ನು ನಾವು ಹೇಳ್ತೇವೆ. ಆಯಿತಾ?
ಹ್ಞೂ ಹಾಂ.
ಆಯಿತು, ಒಳ್ಳೆಯದಾಗಲಿ.
ಓಕೆ
ಅಲ್ಲ ಗುರೂಜಿ, ಒಂದು ಒಂದು.
ಓಕೆ, ಧನ್ಯವಾದಗಳು ದೇವಮ್ಮ ಕರೆ ಮಾಡಿದ್ದಕ್ಕಾಗಿ. ಗುರೂಜಿ, ಹಾಗೆ ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಜಂಬೂ ಸವಾರಿ ಅಂತ ಕರೆಯಲಾಗತ್ತೆ.
ಹ್ಞೂ
ಹಾಗಾಗಿ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಬರ್ತಾ ಇರ್ತಾರೆ. ಜಂಬೂ ಸವಾರಿಯ ಮಹತ್ವವನ್ನ ತಿಳಿಸಿಕೊಡೋದಾದ್ರೆ.
ಜಂಬೂ ಸವಾರಿ ಅಂತ ಹೇಳಿದರೆ ಅಮ್ಮನವರು ಹೇಗೆ ಶಿವರಾತ್ರಿಯ ದಿನ ಒಂದು ರಾತ್ರಿ ಪೂರ ಜಾಗರಣೆ ಹೇಗೆ ಮಾಡ್ತಾರೆ ಅಂದರೆ, ಶಿವನಿಗೋಸ್ಕರವಾಗಿ ಅವತ್ತಿನ ರಾತ್ರಿ ಶಿವನಿಗೆ ಸಂಬಂಧಿತವಾಗಿ ಅವನಿಗೆ ಅರ್ಪಣೆ ಅನ್ನುವಂಥ ಕಾರಣ ಹೇಗುಂಟೋ ಹಾಗೆ ಆ ದೇವರು ನಮ್ಮನ್ನು ಕಾಯ್ತಾರೆ ಅನ್ನುವಂಥ ಹೇಗೆ ಪ್ರತೀತಿ ಉಂಟೋ ಹಾಗೆ ಈ ದಸರಾ ಉತ್ಸವದಲ್ಲಿ ಜಂಬೂ ಸವಾರಿ ಅನ್ನುವಂಥದ್ದು ಈ ಪ್ರಾಣಿಗಳಲ್ಲೂ ಕ್ರೂರ ಪ್ರಾಣಿಗಳು ಅನ್ನುವಂಥದ್ದಿದ್ದಾವೆ.
ಹ್ಮ್
ಆ ಪ್ರಾಣಿಗಳಿಗೆ ನೀವು ತಮೋಗುಣ ಇದ್ದಂಥ ವರ್ಣದ ಆಹಾರವನ್ನೇ ಕೊಡಬೇಕು.
ಹ್ಮ್
ಇನ್ನು ಸಾತ್ವಿಕವಾಗಿರ್ತಕ್ಕಂತಹ ಪ್ರಾಣಿಗಳಿದ್ದಾವೆ. ಆ ಸಾತ್ವಿಕವಾಗಿರ್ತಕ್ಕಂತಹ ಪ್ರಾಣಿಗಳು ಯಾವುದಿದ್ದಾವೋ ಅವುಗಳಲ್ಲಿ ದೇವತಾ ಆರಾಧನೆಯನ್ನು ಅಥವಾ ದೇವರನ್ನು ಅದರಲ್ಲಿ ಮೆರವಣಿಗೆ ಮಾಡುವಂಥದ್ದು ವಿಶೇಷವಾಗಿರ್ತಕ್ಕಂಥ ಒಂದು ಸೇವೆ.
ಹ್ಮ್
ಅದು ಅನಾದಿ ಕಾಲದಿಂದ ಬಂದಂಥದ್ದು.
ಹೌದು
ಈಗ ನಾವು ನೀವೆಲ್ಲ ಬರಬೇಕಾದ್ರೆ ಯಾವುದ್ರಲ್ಲಿ ಬರ್ತೇವೆ? ಕಾರಲ್ಲಿ ಬರ್ತೇವೆ, ಬೈಕಲ್ಲಿ ಬರ್ತೇವೆ, ಅಥವಾ ಮತ್ತೊಂದರಲ್ಲಿ ಬರ್ತೇವೆ. ಹಿಂದಿನ ಕಾಲದಲ್ಲಿ ಕುದುರೆಯಲ್ಲಿ ಬರ್ತಿದ್ರು, ಆದರೆ ಆನೆಯಲ್ಲಿ ಯಾರೂ ಬರ್ತಿರ್ಲಿಲ್ಲ.
ಹೌದು ಹ್ಮ್ ಹ್ಮ್ ಹ್ಮ್
ಈ ಕುದುರೆ ಫಾಸ್ಟ್ ಹೋಗುತ್ತೆ ಅಂತ ಅದರಲ್ಲಿ ಬರೋರು. ಆನೆ ಅನ್ನುವಂಥದ್ದು ಯಾಕೆ ಅಂತ ಕೇಳಿದರೆ ಅದು ಗಜರಾಜ. ಮತ್ತು ಸಾತ್ವಿಕ ಶಕ್ತಿಗಳಲ್ಲಿ ಉನ್ನತ ಮಟ್ಟದ್ದು ಯಾವುದು ಅಂತ ಕೇಳಿದರೆ ಗಜರಾಜ ಅಂತ ಹೇಳಿ. ಮತ್ತು ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಪ ವಿಷಯಗಳೆಲ್ಲ ಆನೆಯಲ್ಲಿ ಇದ್ದಾವೆ ಅಂತ ಹೇಳಿದರೆ ಪ್ರತ್ಯಕ್ಷವಾಗಿ ಗಣಪತಿ ಹೋಮ ಕೇರಳ ಪ್ರಾಂತ್ಯದಲ್ಲುಂಟು.
ಹ್ಮ್
ಇಲ್ಲೆಲ್ಲ ಗಣಪತಿ ಹೋಮ ಅಂತ ಹೇಳಿದರೆ ಹೋಮದ ಮಧ್ಯದಲ್ಲಿ ನಾವು ಆಹುತಿಗಳನ್ನು ಹಾಕ್ತೇವೆ.
ಹೌದು
ಕೇರಳ ಪ್ರಾಂತ್ಯದಲ್ಲಿ ಆನೆಯನ್ನೇ ಎದುರುಗಡೆ ನಿಲ್ಲಿಸ್ಕೊಂಡು ಅದಕ್ಕೆ ಗಣಪತಿಯನ್ನು ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಮಾಡಿ ಕೊಡುವಂಥ ಆಹುತಿಯನ್ನು ಬಾಯಿಗೆ ತಿನ್ನಿಸ್ತಾರೆ. ಯಾಕೆ ಅಂದರೆ ಅದರಲ್ಲಿ ದೈವಿಕವಾಗಿರ್ತಕ್ಕಂಥ ಸ್ವರೂಪ ಇದೆ ಅಂತ ಹೇಳಿ.
ಹ್ಮ್
ಯಾಕೆ ನಾ ಈ ಕಥೆಗಳನ್ನೆಲ್ಲ ಹೇಳಿದೆ ಅಂತ ಆದರೆ, ಅಮ್ಮನವರನ್ನು ಆನೆಯಲ್ಲೇ ಯಾಕೆ ಕರ್ಕೊಂಡು ಹೋಗ್ತಾರೆ ಅಂತ ಕೇಳಿದರೆ ಅದು ಒಂದು ವೈಭವ ಅಂತ ಹೇಳಿ.
ಹ್ಮ್
ಈಗ ನಾವು ಯಾವುದೋ ಒಬ್ಬ ಮತ್ತು ಇನ್ಯಾವ ಪ್ರಾಣಿಗಳಲ್ಲೂ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಆನೆ ಅನ್ನುವಂಥದ್ರಲ್ಲಿ ವಿಶೇಷವಾಗಿರ್ತಕ್ಕಂತಹ ಫಲಗಳು ಅನ್ನುವಂಥದ್ದಿದೆ. ಗಜಲಕ್ಷ್ಮಿ ಅನ್ನುವಂಥದ್ದು, ಅಶ್ವಾರೂಢ ಅನ್ನುವಂಥದ್ದು. ಹಾಗೆ ಅಶ್ವಾರೂಢ ಪರಮೇಶ್ವರಿ, ಪರಮೇಶ್ವರಿ ಅಶ್ವಾರೂಢಳಾಗಿರ್ತಾಳಂತೆ. ಹಾಗೆ ಆನೆ ಅನ್ನುವಂಥದ್ದು ದೊಡ್ಡ ಫಲಗಳನ್ನು ಕೊಡುವಂಥದ್ದು. ಹಾಗಾಗಿ ಆನೆಯ ಮೇಲೆಯೇ ಅಂಬಾರಿ ಇರುವಂಥದ್ದು. ಆನೆಯನ್ನು ಅದನ್ನು ಹೊರ ಹೊರಲಿಕ್ಕೂ ಕಾರಣ, ಹೊರಲಿಕ್ಕೆ ಅಷ್ಟು ಶಕ್ತಿಯೂ ಬೇಕು. ಮತ್ತು ಇನ್ನೊಂದೇನು ಅಂತ ಕೇಳಿದರೆ ಆನೆ ಆನೆ ಅನ್ನುವಂಥದ್ದು ಒಂದು ವೈಭವವನ್ನು ತ ಉಂಟು ಮಾಡುವಂಥದ್ದು. ಹಾಗಾಗಿ ಆನೆಯ ಮೇಲೆಯೇ ಅಂಬಾರಿ, ಅಂಬಾರಿಯ ಒಳಗಡೆ ಅಮ್ಮನವರನ್ನು ಇರಿಸಿ ಆ ಒಂದು ಪ್ರಾಂತ್ಯವನ್ನು ತಾಯಿ ತನ್ನ ಭಕ್ತರಿಗೆ ದರ್ಶನ ಮಾಡಲಿಕ್ಕೆ ಅವಳು ಹೊರಗಡೆ ಬರುವಂಥದ್ದು. ಯಾಕಂದರೆ ಈಗ ಇಡೀ ಕರ್ನಾಟಕ ಸುತ್ತಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಒಂದು ಮೈಸೂರು ಪ್ರಾಂತ್ಯದಲ್ಲಿ ಕೆಲವೊಂದು ಒಂದು ರಸ್ತೆಯಲ್ಲಿ ಆ ಅಮ್ಮನವರನ್ನು ಆ ವಿಜೃಂಭಣೆಯ ಆ ಸಂಹಾರ ಮಾಡಿದಂಥದ್ದು ಅವಳು ಸಂಹಾರ ಮಾಡಿದೆ ಅನ್ನುವಂಥ ತೃಪ್ತಿ ಭಾವ, ಮತ್ತು ಅವಳು ಭಕ್ತರಿಗೆ ದರ್ಶನವನ್ನು ವಿಜೃಂಭಣೆಯಿಂದ ಕೊಡ್ತಾ ಇದ್ದಾಳೆ ಅನ್ನುವಂಥ ದೃಷ್ಟಿಯಿಂದ ಆನೆ ಆನೆಯ ಮೇಲೆಯೇ ಅಂಬಾರಿಗಳನ್ನು ಹೊತ್ತು ತಿರುಗುವಂಥದ್ದು ಅನಾದಿ ಕಾಲದಿಂದ ಬಂದಂಥದ್ದು. ಹಾಗಾಗಿ ಆನೆಯ ಮೇಲೆ ಅಂಬಾರಿಯನ್ನು ಹೊರುವಂಥದ್ದು ನೋಡುವಂಥದ್ದೇ, ಯಾಕೆಂದರೆ ಗಜರಾಜನ ಮೇಲೆ ತಾಯಿಯನ್ನು ಕೂರಿಸುವಂಥದ್ದು ವಿಶೇಷವಾಗಿರುವಂಥದ್ದು, ವಿಶೇಷ ಫಲಗಳನ್ನು ಕೊಡುವಂಥದ್ದು, ಈಪ್ಸಿತ ಫಲಗಳನ್ನು ಕೊಡಲಿಕ್ಕೆ ಆ ಸಂದರ್ಭಗಳಲ್ಲಿ ಕಾರಣಲಾಗ್ತಾಳಂತೆ.
ಹ್ಮ್
ಹಾಗಾಗಿ ಈ ಆನೆಯ ಮೇಲೆ ಬರುವಂಥ ಅಂಬಾರಿ ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ದರ್ಶನವನ್ನು ಕೊಡುವಂತಹ ಕಾಲ. ಅದನ್ನು ನೋಡಿ ಬೇರೆ ಟೈಮಲ್ಲಿ ಅದನ್ನು ಮಾಡೋದಿಲ್ಲ, ಮಾಡುವಂಥ ದಸರಾ ಸಂದರ್ಭದಲ್ಲಿ ಮಾತ್ರ.
ಹ್ಮ್
ಆ ಆನೆಗೆ ಅಷ್ಟು ಪ್ರಾಶಸ್ತ್ಯ ಇದೆ, ಆದ್ದರಿಂದ ಅದರ ಮೇಲೆ ತಾಯಿಯನ್ನು ಹೊತ್ತು ಆ ಒಂದು ಪ್ರದಕ್ಷಿಣೆಯನ್ನು ಹಾಕಿ ಭಕ್ತರಿಗೆ ತಾನಿರುವ ಭಕ್ತರಿರುವ ಜಾಗಕ್ಕೆ ತಾಯಿ ಬಂದು ಅನುಗ್ರಹ ಮಾಡ್ತಾಳೆ ಅನ್ನುವಂಥ ಮಾಹಿತಿ.
ಗುರುಗಳೇ, ಹಾಗೆ ಮೈಸೂರು ಅಂತ ಹೇಳಿದ್ರೆ ಜಾನಪದ ಕಲೆಗಳ ತವರೂರು ಅಂತ ಹೇಳ್ತಾರೆ. ಜಾನಪದ ಕಲೆ ಹಾಗೂ ಮೈಸೂರು ದಸರಾಗೆ ಇರುವಂತಹ ಸಂಬಂಧ ಏನು ಅಂತ?
ಮಾ ಅಂದರೆ ಈಗ ನೋಡಿ, ಮೈಸೂರಿನಲ್ಲಿ ಇರುವಂಥದ್ದು ಯಾವುದು? ರಾಜಮನೆತನ.
ಹೌದು.
ಹಿಂದಿನ ಕಾಲಘಟ್ಟದಲ್ಲಿ ಈಗ ನನಗೆ ಊಟ ತಿನ್ಲಿಕ್ಕೆ ಗತಿ ಇಲ್ಲ ಅಂತ ಹೇಳಿದ್ರೆ ನಾನೇನು ಮಾಡ್ತೇನೆ, ನಾನೊಬ್ಬ ಬ್ರಾಹ್ಮಣ ಅಂದ್ರೂ ಕೂಡಲೇ ರಾಜನನ್ನು ಅರಸಿ ಹೋಗ್ತೇನೆ. ರಾಜ ಕೇಳ್ತಾನೆ, ನೀನೇನು ಓದಿದ್ಯಪ್ಪ, ಏನು ಎತ್ತ ಅಂತೇಳಿ.
ಹ್ಮ್
ನಾನು ಹೇಳಿ ಓದಿರುವಂಥದ್ದೆಲ್ಲ ಹೇಳಿದಾಗ ರಾಜ ಆಯಿತು, ನಮ್ಮ ಆಶ್ರಮದ ನಮ್ಮ ಅರಮನೆಯಲ್ಲೇ ಇರು ಅಂತ ಹೇಳಿ ಈ ರಾಜಮನೆತನ ಅನ್ನುವಂಥದ್ದು ಎಲ್ಲ ಸಾಂಸ್ಕೃತಿಕ ವಿಷಯಗಳಿಗೂ ಸಮೇತ ಅದು ಕೊಡುವಂಥ ಒಂದು ಬ ರಾಜಾಶ್ರಯವನ್ನು ಕೊಡ್ತಾ ಇತ್ತು.
ಹ್ಮ್ ಹೌದು.
ಹಾಗಾಗಿ ಎಲ್ಲ ಸ ಕ್ಷೇತ್ರದಲ್ಲಿರುವಂಥ ಪರಿಣಿತರಿಗೂ ಸಮೇತ ಅಲ್ಲಿ ರಾಜಾಶ್ರಯ ಅನ್ನುವಂಥದ್ದು ಇರ್ತಾ ಇತ್ತು.
ಹ್ಮ್
ಹಾಗಾಗಿ ನಮ್ಮ ಹಿಂದೂ ಸಂಸ್ಕೃತಿಯ ಯಾವ ಆಟ ಆಟೋಟಗಳಾಗಿರಬಹುದು ಅಥವಾ ಸಂಪ್ರದಾಯದಲ್ಲಿ ಬರುವಂಥ ಆಟಿಕೆಗಳಾಗಿರ್ಬೋದು, ಅಲ್ಲಿ ಬರುವಂಥ ಎಲ್ಲ ಆಟ ಆಟ ಕುಸ್ತಿ, ನಂತರದಲ್ಲಿ ತಾಲೀಮು ಏನೇ ಇದ್ರೂ ಸಮೇತ ಅವೆಲ್ಲವನ್ನ ತೋರಿಸ್ತಾ ಇದ್ರು. ಹಾಗಾಗಿ ರಾಜಾಶ್ರಯವನ್ನು ಪಡಿತಾ ಇದ್ರು.
ಹ್ಮ್ ಸರಿ ಗುರುಗಳೇ, ಹೌದು.
ಈಗಿನ ಕಾಲದಲ್ಲಿ ಯಾರು ಕೊಡೋದಿಲ್ಲ.
ಹ್ಮ್
ಹಾಗಾಗಿ ಅಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ ಎಲ್ಲದಕ್ಕೂ ಸಮೇತ ವಿಶೇಷ ಪ್ರಾಧಾನ್ಯತೆ ಅನ್ನುವಂಥದ್ದು ಕೊಡ್ತಾ ಇದ್ರು.
ಸರಿ ಗುರುಗಳೇ, ಇನ್ನು ಮೈಸೂರು ದಸರಾದ ಕುರಿತಂತೆ ಬಹಳಷ್ಟು ಅರ್ಥಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀರಾ. ಧನ್ಯವಾದಗಳು ಗುರೂಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಎಸ್, ನೋಡಿದ್ರಲ್ವ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.